ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಅಂತರಾಜ್ಯ ಮನೆಗಳ್ಳತನ ಆರೋಪದಲ್ಲಿ ಮಹಾರಾಷ್ಟ್ರ ಮೂಲದ ನಾಲ್ವರನ್ನ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ. ಕಳ್ಳತನ ಮಾಡಲಾಗಿದ್ದ ಚಿನ್ನಾಭರಣ ವಶಕ್ಕೆ ಪಡೆಯುವಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ ಅಂತ ಎಸ್ಪಿ ಋಷಿಕೇಶ್ ಸೋನಾವಾಣೆ ಮಾಹಿತಿ ನೀಡಿದರು. ನಗರದಲ್ಲಿರುವ ವಿಜಯಪುರ ಗ್ರಾಮೀಣ ಠಾಣೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಘಟನೆಯ ವಿವರವನ್ನು ನೀಡಿದರು. ಮಹಾರಾಷ್ಟ್ರ ರಾಜ್ಯದಿಂದ ವಿಜಯಪುರ ಜಿಲ್ಲೆಗೆ ಬಂದು ಕಳ್ಳತನ ಮಾಡಿದ ಬಳಿಕ ಈ ಗುಂಪು ತವರು ರಾಜ್ಯಕ್ಕೆ ಪರಾರಿಯಾಗ್ತಾ ಇತ್ತು. ಬಂಧಿತರನ್ನ ಮಹಾರಾಷ್ಟ್ರದ ಸೋಲಾಪುರದ ಜಿಲ್ಲೆಯ ರಾಮವಾಡಿ ನಿವಾಸಿ ಐವತ್ತೈದು ವರ್ಷದ ನಂದಾ ಉರ್ಫ್ ನಂದಾಬಾಯಿ ಗಾಯಕ್ವಾಡ್, ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ್ ತಾಲೂಕಿನ ಬ್ಯಾಗಳ ಮೂಲದ ಮೂವತ್ತೈದು ವರ್ಷದ ಗಣೇಶ್ ಜಾಧವ್, ದಕ್ಷಿಣ ಸೋಲಾಪುರದ ಪಟವರ್ಧನ್ ಚಾಳ ನಿವಾಸಿ ಮೂವತ್ತೈದು ವರ್ಷದ ಮಹಾದೇವ್ ಪಿಂಟು ಗಾಯಕ್ವಾಡ್ ಹಾಗೂ ಸೋಲಾಪುರದ ರಾಮವಾಡಿ ಮೂಲದ ಮೂವತ್ತೆಂಟು ವರ್ಷದ ಸುಂದರಾಬಾಯಿ ಮಾಣಿಕ್ ಜಾಧವ್ ಅಂತ ಗುರುತಿಸಲಾಗಿದೆ.
ವಿಜಯಪುರ ಗ್ರಾಮಾಂತರ ಠಾಣೆಯಲ್ಲಿ ಕೆಲವು ಸ್ವತ್ತಿನ ಪ್ರಕರಣಗಳನ್ನು ಭೇದಿಸುವುದರಲ್ಲಿ ಡಿಎಸ್ಪಿ ವಿಜಯಪುರ ಗ್ರಾಮಾಂತರ ಗಿರಿಮಲ ತಳಕಟ್ಟಿ, ಪಿ ಐ ಜಾನರ್ ಮತ್ತೆ ಅವರ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಐದು ಕೇಸಸ್ ಅನ್ನು ಒಟ್ಟು ಐದು ಕೇಸಸ್ ಅನ್ನು ಡಿಟೆಕ್ಟ್ ಮಾಡಲಾಗಿದೆ. ಅದೆಲ್ಲ ಅಟೆನ್ಷನ್ ಡೈವರ್ಷನ್ ಕೇಸಸ್, ಅಂದ್ರೆ ಜಾತ್ರೆ ಜಾತ್ರೆಗಳಲ್ಲಿ ಗಮನ ಬೇರೆ ಕಡೆ ಸೆಳೆದು ಆರ್ನಮೆಂಟ್ಸ್ ಕಳ್ತನ ಮಾಡುವುದು, ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳ್ತನ ಮಾಡುವುದು ಅಂತ ಎಲ್ಲ ಕೇಸಸ್, ಅಂದ್ರೆ ಗೊತ್ತಿಲ್ಲದೆ ಆದಂತ ಇದೆಲ್ಲ ಕೇಸಸ್. ಇದೆಲ್ಲ ಕೇಸಲ್ಲಿ ನಾಲ್ಕು ಜನರಿಗೆ ಆರೋಪಿಗಳನ್ನು ನಾವು ಸೋಲಾಪುರ ಮೂಲದವರು ಇವರು, ಇಲ್ಲಿ ಬಂದು ಆವಾಗ ಆವಾಗ ಬಂದು ಒಂದು ಆಫೆನ್ಸ್ ಮಾಡ್ಕೊಂಡು ಹೋಗೋರು ಅಂತ ಅವರಿಗೆ ನಾಲ್ಕು ಜನರಿಗೆ ಒಬ್ಬ ಒಬ್ರು ನಂದಾಬಾಯಿ, ಇಬ್ರು ಫಿಮೇಲ್ ಇಬ್ರು ಮೇಲ್, ನಂದಾಬಾಯಿ, ಗಣೇಶ್, ಮಹಾದೇವ್ ಮತ್ತು ಸುಂದರಾಬಾಯಿ, ಈ ನಾಲ್ಕು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ. ಮತ್ತೆ ಅವರಿಂದ ಒಟ್ಟು ಐದು ಕೇಸಸ್ ಅಲ್ಲಿ ಸುಮಾರು ಎರಡ್ನೂರ ಎಂಟು ಇನ್ನೂರ ಎಂಟು ಗ್ರಾಮ್ ಅಷ್ಟು ಆ ಚಿನ್ನದ ಆಭರಣಗಳನ್ನು ವಶಪಡೆಯಲಾಗಿದೆ ವಶಪಡಿಸಲಾಗಿದೆ. ಅದರಲ್ಲಿ ಇಪ್ಪತ್ ಇಪ್ಪತ್ತ್ ಮೂರರಲ್ಲಿ ರಿಪೋರ್ಟ್ ಆದಂತ ಮೂರು ಕೇಸಸ್, ಇಪ್ಪತ್ ಇಪ್ಪತ್ ಎರಡರಲ್ಲಿ ಆದಂತ ಒಂದು ಕೇಸ್, ಮತ್ತೆ ಇಪ್ಪತ್ ಇಪ್ಪತ್ನಾಲ್ಕರಲ್ಲಿ ಆದಂತ ಒಂದು ಕೇಸ್, ಒಟ್ಟು ಈ ರೀತಿ ಐದು ಕೇಸಸ್ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಬೇರೆನಪ್ಪ ಏನ್ ಹೇಳಲಿಕ್ಕಿದೆ ಇದರಲ್ಲಿ? ಮತ್ತೆ ಯಾರ್ಯಾರು ನಮ್ಮ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ, ಈ ಡಿಟೆಕ್ಷನ್ ಅಲ್ಲಿ ಭಾಗವಹಿಸಿದ್ದಾರೆ ಅವರು ಎಲ್ಲರಿಗೆ ಈಗಾಗಲೇ ನಾವು ಶ್ಲಾಘಿಸಿದ್ದೀವಿ. ಮತ್ತೆ ಅವರಿಗೆ ಪ್ರಶಂಸನಾ ಪತ್ರವನ್ನು ಸಹ ನೀಡಲಾಗಿದೆ, ಬಹುಮಾನವನ್ನು ಘೋಷಿಸಲಾಗಿದೆ. Thank you. ಮುದ್ದೇಬಿಹಾಳದಲ್ಲಿ ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಒಂದು ಫೆಟಲ್ ಆಕ್ಸಿಡೆಂಟ್ ರಿಪೋರ್ಟ್ ಆಗಿರುತ್ತದೆ. ಅದು ಕುಂಟೋಜಿ ಗ್ರಾಮದ ಹತ್ತಿರ, ಇವರು ಒಂದು ಟೆಂಟಮ್ ಗಾಡಿ ರಸ್ತೆ ರಸ್ತೆಯ ಪಕ್ಕದಲ್ಲಿ ನಿಲ್ಲುತ್ತೆ. ಅಲ್ಲಿಂದ ಎಂಟರಿಂದ ಒಂಬತ್ತು ಜನ ಹೊರಗಡೆ ಇಳಿತಾರೆ. ರಸ್ತೆಯಲ್ಲಿ ಅವರು ಇಳಿದು ನಡ್ಕೊಂಡು ಹೋಗ್ತಿರುವಾಗ ಕುಂಟೋಜಿ ಗ್ರಾಮದ ಕಡೆ ಒಂದು ಜಾತ್ರೆ ಇದೆ. ಆ ಜಾತ್ರೆ ಅಟೆಂಡ್ ಮಾಡುವ ಸಲುವಾಗಿ ಇವರು ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರುವಾಗ ಎದುರುಗಡೆಯಿಂದ ಬರುವಾಗ ಎದುರುಗಡೆಯಿಂದ ಬಂದಂತ ಒಂದು ಬೈಕ್ ಇವರಿಗೆ ಡಿಕ್ಕಿ ಡಿಕ್ಕಿ ಹೊಡೆದಿರುತ್ತದೆ. ಅದರಲ್ಲಿ ಬೈಕ್ ಅಲ್ಲಿ ಸವಾರ ಮತ್ತೆ ಸಹ ಸವಾರ ಇಬ್ರು ಜನ ಅದೇ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಾರೆ. ಮತ್ತೆ ಇನ್ನೊಬ್ಬ ಸ್ಪಾಟ್ ಅಲ್ಲಿ ಡೆತ್ ಆಗಿರ್ತಾನೆ. ಮತ್ತೆ ಇನ್ನೊಬ್ಬ ವ್ಯಕ್ತಿ, ಇನ್ನು ಐದು ಜನರಿಗೆ ಒಟ್ಟು ಹಾಸ್ಪಿಟಲ್ ಅಲ್ಲಿ ಸೇರಿಸಿದ್ದಾರೆ ಆ ಚಿಕಿತ್ಸೆಗೋಸ್ಕರ. ಅದರಲ್ಲಿ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಸಾವನ್ನು ಅಪ್ಪಿಕೊಂಡಿರುತ್ತಾನೆ. ಆ, ಈ ಒಟ್ಟು ಅದರಲ್ಲಿ ನಾಲ್ಕು ಡೆತ್ ಆಗಿದೆ. ಆ, ಈ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿ ಪರಿಶೀಲಿ ಸ್ಥಳ ಪರಿಶೀಲನೆ ಪರಿಶೀಲನೆ ನಡೆಸಿದೀವಿ. ಆ, ರಾತ್ರಿ ಹೊತ್ತಿಗೆ ನಾವು ರಸ್ತೆಯಲ್ಲಿ ಇರುವಾಗ ಎದುರುಗಡೆಯಿಂದ ಬಂದಂತ ಗಾಡಿಗಳು ಆವಾಗ ಕಣ್ಣು ಕಾಣೋದಿಲ್ಲ, ಕೆಲವೊಮ್ಮೆ ಅದು ಬ್ಲೈಂಡಿಂಗ್ ತರ ಆಗ್ತದೆ. ಸೊ ರಸ್ತೆಯಲ್ಲಿ ನಡ್ಕೊಂಡು ಹೋಗುವವರು, ಪಾದಚಾರಿ ಯಾರು ಇರ್ತಾರೆ, ರಾತ್ರಿ ಸಮಯದಲ್ಲಿ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ಸ್ವಲ್ಪ ಮುಂಚೆ ಮುನ್ನೆಚ್ಚರ ಅದರಲ್ಲಿ ವಹಿಸಬೇಕಾಗತ್ತೆ. ವಿಶೇಷವಾಗಿ ಕೈಯಲ್ಲಿ ಟಾರ್ಚ್ ತರ ಇದ್ದಲ್ಲಿ ಅಟ್ಲೀಸ್ಟ್ ನಿಮ್ಮ ವಿಸಿಬಿಲಿಟಿ ಇರುತ್ತದೆ. ಮತ್ತೆ ಗಾಡಿ ರಸ್ತೆಯಲ್ಲಿ ನಿಂತಾಗ ರಸ್ತೆ ಯಾವ ಸೈಡ್ ನಾವು ಇಳಿತೀವಿ, ರಸ್ತೆ ಬದಿಯಲ್ಲಿ ನೀವು ಇಳಿದ್ರೆ ಸೀದಾ ರಸ್ತೆಯಲ್ಲಿ ಇಳಿತೀರಿ, ರಸ್ತೆ ಲೆಫ್ಟ್ ಸೈಡ್ ಅಲ್ಲಿ ಇಳಿಬೇಕಾಗತ್ತೆ. ಅದು ಸಣ್ಣ ಸಣ್ಣ ವಿಷಯಗಳು, ಬಟ್ ಆದ್ರೂ ಎಲ್ಲ ಎಚ್ಚರದಿಂದ ರಸ್ತೆಯಲ್ಲಿ ಇರಬೇಕು. ಮತ್ತೆ ಅದೇ ರೀತಿ ಟೂ ವೀಲರ್ ಸಹ ನಮ್ಮಲ್ಲಿ ಹೈವೇ ಅಲ್ಲಿ ಹೆಲ್ಮೆಟ್ ಹಾಕುವಂತ ಹಾಕುವರು ಬಹಳ ಕಡಿಮೆ ಜನ. ಹೈವೇಲಿ ಹೋದ ನಂತರ ಅದು ಹಾರ್ಡ್ ಸರ್ಫೇಸ್, ರಸ್ತೆಯಲ್ಲಿ ತಲೆ ಹೊಡೆದ ತಕ್ಷಣ ಡೆತ್ ಆಗುವುದು ಡೆತ್ ಆಗುವುದು. ನಮ್ಮಲ್ಲಿ ಬಹಳಷ್ಟು ಕೇಸಸ್ಗಳಲ್ಲಿ ಟೂ ವೀಲರ್ ಇನ್ವಾಲ್ವ್ ಆಗ್ತದೆ. ಟೂ ವೀಲರ್ ಅಲ್ಲಿ ಸಹ ಆಕ್ಸಿಡೆಂಟ್ ಆಗಿ ತಲೆ ಇಟ್ಟು ಬಿದ್ದು ಸಾವು ಆಗಿರುವುದು ಜಾಸ್ತಿ. ಸೊ ಅದು ಹೆಲ್ಮೆಟ್ ಧರಿಸುವಂತ ಒಂದು ಕ್ರಮ, ವಿಶೇಷವಾಗಿ ಹೈವೇ ಮೇಲೆ ನಾವು ಯಾವಾಗ ಹೋಗ್ತೀವಿ ದಯವಿಟ್ಟು ಅದು ಹೆಲ್ಮೆಟ್ ಅನ್ನು ಧರಿಸಿ. ನಮ್ ಕಡೆಯಿಂದ ನಾವು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದೀವಿ, ಆದ್ರೂ ಸಹ ಸಾರ್ವಜನಿಕರಿಂದ ಒಂದು ಸಹಕಾರ ಬೇಕಾಗಿದೆ. ಈ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೆಲ್ಮೆಟ್ ಹಾಕಿದ್ದಲ್ಲಿ ಹೈವೇಯಲ್ಲಿ ಆ ಅದಕ್ಕೆ ಸಾವಿನ ಸಂಖ್ಯೆ ನಾವು ಕಡ್ಡಾಯ ನಿಖರವಾಗಿ ನಿಶ್ಚಿತವಾಗಿ ನಾವು ಅದನ್ನು ಕಡಿಮೆ ಮಾಡುವುದರಲ್ಲಿ ಯಶಸ್ವಿ ಆಗ್ತೀವಿ.
ಸರ್, ವೀಲಿಂಗ್ ಮಾಡ್ತಿದ್ದು ಹೆಂಗಾಗಿ ಅಪಘಾತ ಆಯ್ತು?
ವೀಲಿಂಗ್ ಅಂತ ಹೇಳಕ್ಕೆ ಆಗಲ್ಲ ನೋಡ್ರಿ. ಅದನ್ನು ರಾತ್ರಿ ಸಮಯ ಹನ್ನೊಂದುವರೆ ಗಂಟೆ ಸುಮಾರಿಗೆ ಅದು ಕುಂಟೋಜಿ ಗ್ರಾಮದಿಂದ ಹಾರ್ಡ್ಲಿ ಇನ್ನೂರು ಮೀಟರ್ ದೂರ, ನೂರು ಇನ್ನೂರು ಮೀಟರ್ ಅಷ್ಟೇ ದೂರ ದೂರ ದೂರದಲ್ಲಿ ಇದೆ. ಅಂದ್ರೆ ನಡ್ಕೊಂಡು ಹೋದ್ರೆ ಒಂದು ಮುಖ್ಯ ರಸ್ತೆಯಲ್ಲಿ ನಾವು ಬಂದ್ಬಿಡ್ತೀವಿ. ಸೊ ಅಂತ ಸಂದರ್ಭದಲ್ಲಿ ಇವರು ಸಹ ಪಾದಚಾರಿ ಸಹ ರಸ್ತೆಯಲ್ಲಿ ಇಳಿದಿದ್ದಾರೆ. ಆ ಗಾಡಿ ಟಮ್ ಟಮ್ ರಸ್ತೆ ಬದಿಯಲ್ಲಿ ನಿಂತಿದೆ. ಸೊ ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ ಅದು ಆ ಪಾದಚಾರಿ ಮೇಲೇನೆ ಹಾಯಿಸ್ಬಿಟ್ಟಿದ್ದಾರೆ ಟೂ ವೀಲರ್ ರೈಡ್. ಆಯ್ತಾ? ಸ್ವಲ್ಪ ಇದರಲ್ಲಿ ಹೆಲ್ಮೆಟ್ ರಸ್ತೆಯಲ್ಲಿ ದಾಟುವಾಗ ರಸ್ತೆ ದಾಟುವಾಗ ಮೊನ್ನೆ ಡಿವೈಡರ್ ಅಲ್ಲಿ ಸಹ ನಿಡುವಂದಲ್ಲಿ ಒಂದು ಡೆತ್ ಆಗಿತ್ತು, ರಸ್ತೆ ದಾಟುವಾಗ ಡೆತ್ ಆಗಿದೆ. ಸೊ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಇರಬೇಕು. ವಿಶೇಷವಾಗಿ ರಾತ್ರಿ ಸಂದರ್ಭದಲ್ಲಿ ಗಾಡಿಗಳು ಹೈವೇಯಲ್ಲಿ ವೇಗವಾಗಿ ಹೋಗ್ತವೆ ಹೋಗ್ತವೆ ಏನು ಸಿಕ್ಸ್ಟಿ ಕಿಲೋಮೀಟರ್ ಪರ್ ಅವರ್ ಇದ್ರೂ ಸಹ ಅದು ಬಹಳ ಸ್ಪೀಡ್ ಫಾಸ್ಟ್ ಇರ್ತದೆ ಅದು. ಸೊ ನಾವು ರಸ್ತೆಯಲ್ಲಿ ರಾತ್ರಿ ಸಮಯದಲ್ಲಿ ಇರುವಾಗ ಆ, ಸ್ವಲ್ಪ ನಮ್ಮ ವಿಸಿಬಿಲಿಟಿ, ನಾವು ಪೊಲೀಸರು ಸಹ ನಾವು ಇರ್ತೀವಿ, ನಾವು ಇದನ್ನು ರಿಫ್ಲೆಕ್ಟಿವ್ ಜಾಕೆಟ್ ಎಲ್ಲ ಹಾಕೊಂಡಿರ್ತೀವಿ, ನಮ್ಮ ವಿಸಿಬಿಲಿಟಿ ಕಾಣಬೇಕು. ರಾತ್ರಿ ರಸ್ತೆಯಲ್ಲಿ ಇರುವುದೇ ರಿಸ್ಕಿ. ನೀವು ಸಾಮಾನ್ಯವಾಗಿ ನಾವು ಹೋಗ್ತಿರುವಾಗ ಅದಕ್ಕೆ ಟಾರ್ಚ್ ಆನ್ ಮಾಡ್ಕೊಂಡು ಹೋಗೋದು ಅದು ಬಹಳ ಆ, ಒಂದು ಸೇಫ್ಟಿ ಲೆಕ್ಕದಲ್ಲಿ ಆಗುತ್ತೆ. ಅದೊಂದು ಸ್ವಲ್ಪ ನೀವು ಅದನ್ನು ಆ, ಎಲ್ಲ ಎಲ್ಲರ ಹತ್ರ ಮುಟ್ಟಿಸ್ಬೇಕು. ಹೆಲ್ಮೆಟ್ ಮತ್ತೆ ರಾತ್ರಿ ಸಮಯದಲ್ಲಿ ರೋಡ್ ದಾಟುವಾಗ ಬಿ ಕೇರ್ಫುಲ್ ಅಂತ ಅಷ್ಟೇ ಹೈವೇಗಳಲ್ಲಿ.
ಸರ್, ನಾಳೆ ಗಣೇಶೋತ್ಸವ.
ಗಣೇಶೋತ್ಸವಕ್ಕೆ ನಾವು ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ಅಧಿಕಾರಿಗಳು ಆ, ಬಂದೋಬಸ್ತಲ್ಲಿ ಇರ್ತಾರೆ. ಸುಮಾರು ಆರ್ನೂರು ಹೋಮ್ಗಾರ್ಡ್ ಅಷ್ಟು ಸಹ ನಾವು ಎಕ್ಸ್ಟ್ರಾ ತಗೋತಾ ಇದೀವಿ. ಅದು ಸಹ ಸ್ಯಾಂಕ್ಷನ್ ಆಗಿದೆ. ಅವರಿಗೆ ಸಹ ನಾವು ಬಂದೋಬಸ್ತಕ್ಕೋಸ್ಕರ ಅಲ್ಲಿ ಅಲ್ಲಿ ಡಿಪ್ಲಾಯ್ ಮಾಡ್ತೀವಿ. ಮತ್ತೆ ಈಗಾಗಲೇ ಸಿಂಗಲ್ ವಿಂಡೋ ತೆರೆಯಲಾಗಿದೆ. ಆ, ಯಾವ ರೀತಿ ನಾವು ವಿಸರ್ಜನೆ ಕಾಲದಲ್ಲಿ ಆಗ್ಲಿ ಅಥವಾ ಬೇರೆ ಬೇರೆ ಇಲಾಖೆಗಳ ಸಮನ್ವಯದೊಂದಿಗೆ ಅದನ್ನು ನಾವು ಈಗಾಗಲೇ ನಾವು ಮೀಟಿಂಗ್ ಮಾಡಿದೀವಿ. ಎಲ್ಲರಿಗೂ ಅದು ಇನ್ಸ್ಟ್ರಕ್ಷನ್ಸ್ ನ ಸೂಚನೆಗಳನ್ನು ಸಹ ನೀಡಿದೀವಿ. ಆ, ನಮ್ಮ ಬಂದೋಬಸ್ತನ್ನು ನಾವು ಕಟ್ಟುನಿಟ್ಟಾಗಿ ಮಾಡ್ತೀವಿ.
ಸರ್, ಮದ್ಯದ ಅಂಗಡಿಗಳು ಯಾವಾಗ?
ಮದ್ಯದ ಅಂಗಡಿಗಳು ಯಾವ್ದಾವ ದಿವಸ ವಿಸರ್ಜನೆ ಇದೆ ಅಂದ್ರೆ ಮೂರನೇ ದಿನ, ಐದನೇ ದಿನ, ಏಳನೇ ದಿನ, ಒಂಬತ್ತನೇ ದಿನ, ಹನ್ನೊಂದನೇ ದಿನ, ಆ ಎಲ್ಲ ದಿವಸಗಳಲ್ಲಿ ಮದ್ಯದ ಅಂಗಡಿಗಳು ಬಂದಿರ್ತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.